ಹಾಯ್ ಎಲ್ರಿಗೂ ನಮಸ್ತೆ, ವಂಶಿಕಾಸ್ ಕ್ರಿಯೇಟಿವ್ ವರ್ಲ್ಡ್ಗೆ ಸ್ವಾಗತ. ನಾನಿವತ್ತು ಲೆಮನ್ ಜ್ಯೂಸ್ ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ಇದಕ್ಕೆ ನಾನು ಎರಡು ಸೀಕ್ರೆಟ್ ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡಿದ್ದೀನಿ. ಅದು ಯಾವುದು ಅಂತ ತಿಳ್ಕೊಬೇಕು ಅಂದರೆ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ನಾನಿಲ್ಲಿ ಮೊದಲಿಗೆ ಒಂದು ಪಾತ್ರೆನ ತೊಗೊಂಡಿದ್ದೀನಿ. ಅದಕ್ಕೆ ಈ ಗ್ಲಾಸ್ ಅಳತೆಯಲ್ಲಿ ಎರಡು ಗ್ಲಾಸ್ ಆಗುವಷ್ಟು ನೀರನ್ನು ಹಾಕೋತಾ ಇದ್ದೀನಿ. ನೀವು ಜಾಸ್ತಿ ಬೇಕು ಅಂದರೆ ಇನ್ನೂ ಜಾಸ್ತಿ ಕೂಡ ಹಾಕೋಬೋದು. ನಾನಿಲ್ಲಿ ನಿಮಗೆ ಅಳತೆ ಮಾಡಿ ತೋರಿಸೋದ್ರಿಂದ ಈ ಲೋಟ ಅಳತೆಯಲ್ಲಿ ಎರಡು ಲೋಟ ನೀರನ್ನು ತೊಗೊಂಡಿದ್ದೀನಿ. ಇದಕ್ಕೆ ನಾನು ಈ ಸ್ಪೂನ್ ಅಳತೆಯಲ್ಲಿ ಈ ಸ್ಪೂನ್ ಅಳತೆಯಲ್ಲಿ ಐದು ಸ್ಪೂನ್ ಆಗುವಷ್ಟು ಸಕ್ಕರೆನ ಹಾಕೋತಾ ಇದ್ದೀನಿ. ನೀವು ಸ್ವೀಟ್ ಬೇಕು ಅಂದರೆ ಇನ್ನೂ ಸ್ವಲ್ಪ ಜಾಸ್ತಿ ಹಾಕೋಬೋದು. ನಾನಿಲ್ಲಿ ಐದು ಸ್ಪೂನ್ ಆಗುವಷ್ಟು ಸಕ್ಕರೆನ ಹಾಕೋತಾ ಇದ್ದೀನಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಸಕ್ಕರೆ ಕರಗಬೇಕಿದು. ಅದು ಸಕ್ಕರೆ ಕರಗಲಿ, ಅಷ್ಟೊತ್ತಿಗೆ ನಾವು ನಿಂಬೆಹಣ್ಣನ್ನು ರೆಡಿ ಮಾಡ್ಕೊಳ್ಳೋಣ. ಹೀಗೆ ನಿಂಬೆಹಣ್ಣನ್ನು ಚೆನ್ನಾಗಿ ತಿಕ್ಕೋಬೇಕು. ಹೀಗೆ ಮಾಡೋದ್ರಿಂದ ಇದು ತುಂಬ ಸಾಫ್ಟ್ ಆಗುತ್ತೆ. ಸಾಫ್ಟ್ ಆದರೆ ಅದರಲ್ಲಿರೋ ರಸ ಎಲ್ಲ ಸುಲಭವಾಗಿ ಬಿಟ್ಕೊಳ್ಳುತ್ತೆ. ಇದನ್ನು ನಾವೀಗ ಸಾಫ್ಟ್ ಆಗಿದೆ, ಇದನ್ನು ಕಟ್ ಮಾಡ್ಕೊಳ್ಳೋಣ ಕಟ್ ಮಾಡ್ಕೊಳ್ಳೋಣ ಈಗ ಸಕ್ಕರೆ ಹಾಕಿಟ್ಟಿದ್ವಲ್ಲ, ಅದನ್ನು ತಗೊಂಡು ಅದರಲ್ಲಿ ಈ ನಿಂಬೆಹಣ್ಣಿನ ರಸನೆಲ್ಲ ಹಿಂಡ್ಕೊಳ್ಳೋಣ. ಒಂದು ಟೀ ಸೋಸೋ ಜಾಲರಿಯನ್ನು ತಗೊಂಡು ಅದರಲ್ಲಿ ಹಿಂಡ್ಕೊಂಡು ತಗೊಳ್ಳೋದ್ರಿಂದ ಬೀಜಗಳು ಆರಾಮಾಗಿ ತೆಗಿಬೋದು. ನೋಡಿ, ರಸ ಎಲ್ಲ ನಿಂಬೆಹಣ್ಣು ಉಜ್ಕೊಂಡು ತೊಗೊಂಡಿರೋದ್ರಿಂದ ರಸ ಎಲ್ಲ ಎಷ್ಟು ಬೇಗ ಹೊರಗಡೆ ಬರ್ತಾ ಇದೆ. ಈ ಈ ಈಗ ನಾನು ಅಳತೆಯಲ್ಲಿ ತೊಗೊಂಡಿರೋ ಲೋಟಕ್ಕೆ ಒಂದು ಲೋಟ ಒಂದು ನಿಂಬೆಹಣ್ಣು ಆದರೆ ಸಾಕಾಗತ್ತೆ. ನೀವು ಜಾಸ್ತಿ ಪ್ರಮಾಣದಲ್ಲಿ ಮಾಡೋದಾಗಿದ್ದರೆ ಇನ್ನೂ ಜಾಸ್ತಿ ನಿಂಬೆಹಣ್ಣನ್ನು ಯೂಸ್ ಮಾಡ್ಕೋಬೋದು. ಈಗ ನೋಡಿ, ಒಂದು ಸ್ಪೂನಲ್ಲಿ ಇದನ್ನು ಅಲ್ಲಾಡಿಸ್ಕೊಳ್ಳೋಣ. ಈಗ ಇದು ರಸ ಎಲ್ಲ ಇಳ್ಕೊಂಡಿದೆ, ಬೀಜ ಮಾತ್ರ ಉಳ್ಕೊಂಡಿದೆ. ಈಗ ಇದನ್ನು ಎತ್ತಿಟ್ಕೊಳ್ಳೋಣ. ಈಗ ಈ ಪಾನಕನ ಒಂದು ಚೆನ್ನಾಗಿ ಮಿಕ್ಸ್ ಮಾಡೋಣ. ಸಕ್ಕರೆ ನಿಧಾನವಾಗಿ ಕರಗ್ತಾ ಇದೆ. ಹೀಗೆ ಮಿಕ್ಸ್ ಮಾಡ್ಕೊಳ್ಳೋಣ. ಇದಕ್ಕೆ ನಾನು ಸೀಕ್ರೆಟ್ ಇಂಗ್ರೀಡಿಯೆಂಟ್ಸ್ ಅಂತ ಹೇಳಿದ್ನಲ್ಲ, ಅದೇ ಶುಂಠಿ ರಸನ ಯೂಸ್ ಮಾಡ್ತಾಯಿದ್ದೀನಿ. ನಾನಿಲ್ಲಿ ಹಸಿ ಶುಂಠಿನ ತೊಳೆದು ತುರಿದು ರಸನ ತೆಗೆದಿಟ್ಕೊಂಡಿದ್ದೀನಿ. ಆ ರಸನ ಇಲ್ಲಿ ಯೂಸ್ ಮಾಡ್ತಾಯಿದ್ದೀನಿ. ಈಗ ರಸ ಹಾಕಿದ್ದೀನಿ, ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದಕ್ಕೆ ಇನ್ನೊಂದು ಸೀಕ್ರೆಟ್ ಇಂಗ್ರೀಡಿಯೆಂಟ್ ಬಂದುಬಿಟ್ಟು ಪುದೀನ ಲೀವ್ಸ್. ಈ ಪುದೀನ ಎಲೆನ ಒಂದು ಎರಡು ಮೂರು ಆಗುವಷ್ಟು ತೊಗೊಂಡು ನಾನು ಅದನ್ನು ಕೈಯಲ್ಲೇ ಪೀಸ್ ಮಾಡಿಕೊಂಡು ಹಾಕ್ಕೊಂಡಿದ್ದೀನಿ. ಇದ್ರ ಫ್ಲೇವರ್ ತುಂಬಾ ಚೆನ್ನಾಗಿರುತ್ತೆ. ಇದನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನಿಧಾನವಾಗಿ ಸಕ್ಕರೆ ಕರಗ್ತಾ ಇದೆ, ಆಲ್ಮೋಸ್ಟ್ ಕರಗಿದೆ.
ಈಗ ಜ್ಯೂಸ್ ರೆಡಿಯಾಗಿದೆ. ಇದನ್ನು ನಾವು ಸರ್ವ್ ಮಾಡ್ಕೊಳ್ಳೋಣ. ನಾನಿಲ್ಲಿ ಸರ್ವ್ ಮಾಡೋದಕ್ಕೆ ಐಸ್ ಕ್ಯೂಬ್ಸ್ನ ಯೂಸ್ ಮಾಡ್ತಾಯಿದ್ದೀನಿ. ನೀವು ಬೇಕಿದ್ದರೆ ಯೂಸ್ ಮಾಡ್ಕೋಬೋದು, ಬೇಡ ಅಂದರೆ ಸ್ಕಿಪ್ ಮಾಡ್ಕೋಬೋದು. ಈ ಶರ್ಬತ್ಗೆ ನೀವು, ಈ ಲೆಮನ್ ಜ್ಯೂಸ್ಗೆ ನೀವು ಬೇಕಿದ್ದರೆ ಒಂದು ಸ್ವಲ್ಪ ಒಂದು ಚಿಟಿಕೆ ಆಗುವಷ್ಟು ಉಪ್ಪನ್ನು ಬಳಸ್ಬೋದು. ಉಪ್ಪು ಹಾಕೋದ್ರಿಂದ ಕೂಡ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ನಾನಿಲ್ಲಿ ಹಾಕೋದನ್ನು ಮರ್ತಿದ್ದೀನಿ. ಈಗ ಲೆಮನ್ ಜ್ಯೂಸ್ ರೆಡಿಯಾಗಿದೆ. ಬೇಸಿಗೆಗೆ ತುಂಬಾ ಒಳ್ಳೆಯದು ಇದು, ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದು, ದೇಹನ ತಂಪಾಗಿಡುತ್ತೆ. Thanks for watching.